ಮುಹೂರ್ತದ ಪೋಸ್ಟರ್ ಮೂಲಕವೇ ಕಿಚ್ಚು ಹೊತ್ತಿಸಿದ ಡೈರೆಕ್ಟರ್ duniya vijay. Monisha ಮತ್ತು ವಿನಯ್ ಕಾಂಬಿನೇಷನ್ನಲ್ಲಿ ಸಿಟಿ ಲೈಟ್ಸ್ ಅದ್ಧೂರಿ ಮುಹೂರ್ತ. ಹ್ಯಾಟ್ರಿಕ್ ನಿರ್ದೇಶಕನಾಗಿ ಸಕ್ಸಸ್ ಕಾಣಲು ಪಣ ತೊಟ್ಟಿರೋ sandalwood ಭೀಮಾ.
ನಾನು ಹೊಡಿಬೇಕು ಅಂತ ಡಿಸೈಡ್ ಮಾಡಿದ್ರೆ ಸೈನ್ಯ ಎಷ್ಟೇ ದೊಡ್ಡದಾಗಿರ್ಲಿ, ಒಬ್ಬನೇ ಹೊಡಿತೀನಿ.
ಸಲಗ ಸವಾರಿ ಮಾಡಿದ್ದಾಯ್ತು, ಭೀಮಾ ಗರ್ಜಿಸಿದ್ದೂ ಆಯ್ತು. ಈಗ duniya vijay ಆಕ್ಟಿಂಗ್ ಇಲ್ಲದೆ ಸಿಟಿ ಲೈಟ್ಸ್ಗೆ ಬೆಳಕಾಗಲು ಬರ್ತಿದ್ದಾರೆ. ಹೌದು, ಎರಡು ಭರ್ಜರಿ ಸಿನಿಮಾಗಳಲ್ಲಿ ನಟನೆ ಹಾಗೂ ಡೈರೆಕ್ಷನ್ ಮೂಲಕ ಗೆದ್ದು ಬೀಗಿದ sandalwood ಕರಿಚಿರತೆ ಈಗ ಹ್ಯಾಟ್ರಿಕ್ ಸಕ್ಸಸ್ ಕಾಣಲು ಸಜ್ಜಾಗಿದ್ದಾರೆ. ಕೆಲ ವರ್ಷಗಳಿಂದ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನಲ್ಲಿ ಪಳಗಿರೋ duniya vijay ತಮ್ಮ ನಿರ್ದೇಶನದ ಮೂರನೇ ಸಿನಿಮಾಗೆ ಸೋಮವಾರ ಅದ್ಧೂರಿಯಾಗಿ ಮುಹೂರ್ತ ನೆರವೇರಿಸಿದ್ದಾರೆ. ಎಸ್, ಸಿಟಿ ಲೈಟ್ ಸಿನಿಮಾದಲ್ಲಿ duniya vijay ಅವರ ಎರಡನೇ ಮಗಳು ಮೋನಿಶಾ ನಾಯಕಿಯಾಗಿ ನಟಿಸುತ್ತಿದ್ರೆ, ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ವಿನಯ್ ರಾಜ್ಕುಮಾರ್ ನಾಯಕನಾಗಿದ್ದಾರೆ. ಇತ್ತ ಸಿನಿಮಾಗೆ duniya vijay ಆಕ್ಷನ್ ಕಟ್ ಹೇಳ್ತಾ ಇರೋದು ವಿಶೇಷ. ಅದರಂತೆಯೇ ಸೋಮವಾರ ಈ ಚಿತ್ರಕ್ಕೆ ಬೆಂಗಳೂರಿನ ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ಮುಹೂರ್ತ ಮಾಡಲಾಗಿದೆ. ಅನೇಕ ಸೆಲೆಬ್ರಿಟಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಸಿನಿಮಾ ಬಗ್ಗೆ duniya vijay, Monisha, Vinay Rajkumar ಮುಂತಾದವರು ಮಾತನಾಡಿ ಒಂದಿಷ್ಟು ಮಾಹಿತಿ ಹಂಚಿಕೊಂಡಿದ್ದಾರೆ.
ಎಸ್ಪೆಷಲಿ ವಿನಯ್ಗೆ ಮತ್ತು ಮೋನಿಷಾಗೆ ಬ್ಲೆಸ್ ಮಾಡೋಕ್ಕೆ ಬಂದಿರೋದು ನನಗೆ ತುಂಬ ವಿಶೇಷವಾದ ದಿನ ಇವತ್ತು. ಸೊ ಹಾಗೆ ಆ, ನನ್ನ ಜವಾಬ್ದಾರಿನ ದೀಪಗಳನ್ನಾಗಿ ಮಾಡಿ ಮೋನಿಷಾ ಮತ್ತು ಮೋನಿಕಾ ಕೈಯಲ್ಲಿ ಕೊಟ್ಟು ತುಂಬ ಭಕ್ತಿಯಿಂದ ಅದನ್ನು ಉರಿಸ್ಬೇಕಮ್ಮ ಅಂತ ದಾರಿ ಮಾಡಿಕೊಟ್ಟಿದ್ದೀನಿ. ಸೊ ಹಂಗಾಗಿ ಅದು ತುಂಬ ಸುಸೂತ್ರವಾಗಿ ನೆರವೇರುತ್ತೆ ಕೂಡ.
ಸಿಟಿ ಲೈಟ್ಸ್ ತುಂಬ ಒಳ್ಳೆ ಪಾತ್ರ ಸಿಕ್ಕಿದೆ ನನಗೆ. ಆ, ನನ್ನ ಡೆಬ್ಯೂಗೆ ನಾನು ಏನು ಅಂದ್ಕೊಂಡಿದ್ದೆ ಅನ್ ಅಂಥದ್ದೇ ಒಂದು ಪಾತ್ರ ಆಗಿದೆ. Looking forward to be working with everybody on stage. I ಏನಂತ ಆ, ನಮ್ಮ ಪ್ರೊಡ್ಯೂಸರ್ ವಿಜಯ್ ಕುಮಾರ್ ಅವರು ಹಾಗೂ ಮತ್ತು Vikram Arya sir special mention today.
ನನ್ನ ಪೆಪೆ ಪ್ರಮೋಷನ್ಗೆ ವಿಜಯ್ ಅವ್ರ ಜೊತೆ ಒಂದು ಇಂಟರ್ವ್ಯೂ ಮಾಡಿದ್ವಿ. ಸೊ ಆ ಇಂಟರ್ವ್ಯೂ ಟೈಮಲ್ಲಿ ಮೊದಲ ಸಲ ಅವ್ರು ಹೇಳಿದರು, ಈ ಥರ ಒಂದು ಲೈನ್ ಇದೆ, ನಿನಗೆ ಯಾವಾಗಾರು ಒಂದ್ಸಲ ಹೇಳ್ತೀನಿ ಅಂತ. ನೆಕ್ಸ್ಟ್ ಮೀಟಿಂಗಲ್ಲಿ ಲೈನ್ ಇದ್ದು ಈ ಸಿನಿಮಾ ನೀನೇ ಮಾಡಬೇಕು ಅಂತ ಅಲ್ಲೇ ಕನ್ಫರ್ಮ್ ಮಾಡಿದ್ರು.
ಇನ್ನು ನಟನೆ, ನಿರ್ದೇಶನ ಹಾಗೂ ನಿರ್ಮಾಣದಲ್ಲಿಯೂ duniya vijay ಯಶಸ್ಸು ಕಂಡಿದ್ದಾರೆ. ಈಗ ಅವರ ಮಕ್ಕಳು ಕೂಡ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದಾರೆ. ಮೊದಲ ಮಗಳು ಮೋನಿಕಾ ಬಳಿಕ ಎರಡನೇ ಪುತ್ರಿ ಮೋನಿಶಾ ಕೂಡ ಬಣ್ಣದ ಲೋಕಕ್ಕೆ ಎಂಟ್ರಿ ನೀಡಿದ್ದಾರೆ. ಮೋನಿಶಾ ನಟಿಸುತ್ತಿರುವ ಸಿಟಿ ಲೈಟ್ಸ್ ಸಿನಿಮಾದ ಹೊಸ ಪೋಸ್ಟರ್ ಬಿಡುಗಡೆಯಾಗಿದ್ದು, ಪ್ರೇಕ್ಷಕರಲ್ಲಿ ಕುತೂಹಲ ದುಪ್ಪಟ್ಟು ಮಾಡಿರೋದ್ರಲ್ಲಿ ಡೌಟೇ ಇಲ್ಲ.
City lights ಚಿತ್ರದ ಮುಹೂರ್ತ ಸಮಾರಂಭದಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಹಾಗೂ ಮಂಗಳ ಅವರು ಕ್ಲಾಪ್ ಮಾಡಿ ಶುಭ ಹಾರೈಸಿದ್ದಾರೆ. ನಟ ನಿನಾಸಂ ಸತೀಶ್, ಯುವ ರಾಜ್ಕುಮಾರ್, ಪ್ರವೀಣ್ ತೇಜ್, ನವೀನ್ ಶಂಕರ್, ಲೂಸ್ ಮಾದ Yogi, B Suresh, K Manju, Umapathi, K P Srikanth ಸೇರಿದಂತೆ ಅನೇಕರು ಮುಹೂರ್ತ ಸಮಾರಂಭಕ್ಕೆ ಸಾಕ್ಷಿಯಾಗಿ ಶುಭ ಹಾರೈಸಿದ್ದಾರೆ.
ಏರಿಯಾಗೆ ಬಂದು ಒಮ್ಮೆ ನೋಡು ಜಾತ್ರೆ, ಹಬ್ಬ ಮಾಡುತ್ತಾನೆ ಅಪ್ಪಿ ತಪ್ಪಿ ಸಿಕ್ಕರೆ.
ಜವಾಬ್ದಾರಿ ದೀಪಗಳು ಎಂಬ ಟ್ಯಾಗ್ಲೈನ್ ಈ ಸಿನಿಮಾದ ಶೀರ್ಷಿಕೆಗೆ ಇದ್ದು, ಈ ಸಿನಿಮಾ ಮೂಲಕ ವಿನಯ್ ರಾಜ್ಕುಮಾರ್ ಹೊಸ ಬಗೆಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಊರಿನಿಂದ ಇಬ್ಬರು ಬೆಂಗಳೂರಿಗೆ ಬಂದ ನಂತರ ಏನೆಲ್ಲಾ ಕಷ್ಟ ಎದುರಿಸ್ತಾರೆ ಎಂಬುದೇ ಈ ಸಿನಿಮಾದ ಕಥೆ ಎಂದು Vinay Rajkumar one line story ಹೇಳಿದ್ದಾರೆ. ಮೋನಿಶಾ ಅವರು ಲಂಡನ್ನಲ್ಲಿ ನಟನೆಯ ಪಾಠ ಕಲಿತು ಬಂದಿದ್ದಾರೆ. ಸಿಟಿ ಲೈಟ್ಸ್ ಚಿತ್ರಕ್ಕಾಗಿ ತಯಾರಿ ಕೂಡ ಮಾಡಿಕೊಂಡಿರೋದಾಗಿ ಅವರು ತಿಳಿಸಿದ್ದಾರೆ. ಕಾಕ್ರೋಚ್ ಸುಧಿ ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದು, ದುನಿಯಾ ತಂಡ ಇನ್ನಷ್ಟು ದೊಡ್ಡದಾಗಲಿದೆ.
ಸಿಟಿ ಲೈಟ್ಸ್ ಬಗ್ಗೆ ಹೇಳಬೇಕಂದ್ರೆ, ಬೆಂಗಳೂರಿಗೆ ದಿನಾಗ್ಲೂ ಒಂದು ಸಾವಿರ ಜನ ಏನಾರೋ ಮಾಡೋಕ್ಕೆ ಇಲ್ಲ ಆ, ಏನೋ ತಪ್ಪದಾರಿ ಹಿಡ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಸೊ ಆ ಥರ ಸಾವಿರ ಜನರಲ್ಲಿ ನನ್ನ ಕ್ಯಾರೆಕ್ಟರ್ ಒಂದು, ಮೋನಿಶನ್ ಕ್ಯಾರೆಕ್ಟರ್ ಒಂದು. ಸೊ ಈ ಎರಡು ಕ್ಯಾರೆಕ್ಟರು ಬೆಂಗಳೂರಿಗೆ ಬಂದು ಇಬ್ಬರು ಸೇರಿ ಏನಾಗುತ್ತೆ ಅನ್ನೋದೇ ಸಿಟಿ ಲೈಟ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ಈ ಸಿನಿಮಾಗೆ ಚರಣ್ ರಾಜ್ ಸಂಗೀತ ನಿರ್ದೇಶನ ಮಾಡ್ತಿದ್ದಾರೆ. ಮಾಸ್ತಿ ಸಂಭಾಷಣೆ ಬರೆಯುತ್ತಿದ್ದಾರೆ. ಈಗಾಗಲೇ ಸಲಗ ಮತ್ತು ಭೀಮಾ ಸಿನಿಮಾಗಳ ಮೂಲಕ ಗೆದ್ದಿರುವ duniya vijay ಈಗ ಸಿಟಿ ಲೈಟ್ಸ್ ಮೂಲಕ ಮತ್ತೆ ಡೈರೆಕ್ಟರ್ ಕ್ಯಾಪ್ ಧರಿಸಿದ್ದಾರೆ. ಒಟ್ನಲ್ಲಿ ದುನಿಯಾ ಆಕ್ಷನ್ ಕಟ್ ನಲ್ಲಿ ಹ್ಯಾಟ್ರಿಕ್ ಸಕ್ಸಸ್ ಬಾರಿಸೋದಂತೂ ಸತ್ಯ ಸಂಗತಿ ಎಂದು ಸಿನಿ ಪಂಡಿತರು ಲೆಕ್ಕಾಚಾರ ಹಾಕ್ತಿದ್ರೆ, ಇತ್ತ ಗಾಂಧಿನಗರದಲ್ಲಿ ಸಿಟಿ ಲೈಟ್ಸ್ ಸಖತ್ ಸೌಂಡ್ ಮಾಡ್ತಿದೆ.
ನಾನು ಹೊಡಿಬೇಕು ಅಂತ ಡಿಸೈಡ್ ಮಾಡಿದ್ರೆ ಸೈನ್ಯ ಎಷ್ಟೇ ದೊಡ್ಡದಾಗಿರ್ಲಿ, ಒಬ್ಬನೇ ಹೊಡಿತೀನಿ.
Entertainment bureau, Janashakti news, Bengaluru.